ಹಾಯ್ ಗೈಸ್, ಹೇಗಿದ್ದೀರಿ? ನಾನು ಚೆನ್ನಾಗೇ ಇರ್ತೀನಿ. ಎಲ್ಲ ಕೆಲಸ ಮುಗಿಸಿ ಕೋಟಿಶಿವಲಿಂಗ ಹೋಗೋಣ, ದರ್ಶನ ಮಾಡ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಕೆಲಸ ಮುಗ್ದಿದೆ. ಕೋಟಿಶಿವಲಿಂಗ ದೇವಸ್ಥಾನ ನಮಗೆ ಬರೀ 80 ಕಿಲೋಮೀಟ್ರ್ ಆಗುತ್ತೆ. 1.5 ಅವರ್ ಬಸ್ಸಲ್ಲೋದರೆ. ಈಗ ಹೋಗಿ ಹಾಗೆ ಬರ್ಬೋದು ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ಯಾವತ್ತೂ ನಾನು ನೋಡಿಲ್ಲ, ಫಸ್ಟ್ ಟೈಮು. ಸರಿ ನೋಡಬೇಕು ಅಂತ ಆಸೆ ಆಯಿತು. ಎಲ್ಲ ದೇವಸ್ಥಾನಗಳು ನೋಡೋ ಅವಕಾಶ ಸಿಕ್ಕಿದೆ. ಫ್ರೀ ಬಸ್ಸು. siddaramaiah ನವರಿಗೆ ನನ್ನ ಧನ್ಯವಾದಗಳು. ಅವರಿಂದ ನಾವು ಎಷ್ಟೋ ದೇವಸ್ಥಾನಗಳನ್ನ ನೋಡೋ ಭಾಗ್ಯ ಸಿಕ್ಕಿದೆ. ಅದಕ್ಕೆ ಅವ್ರಿಗೆ thanks. ಬೆಳಗ್ಗೆ ಎದ್ದು ಒಂದು ಲೋಟ ಗಂಜಿ ಕುಡಿದು ನನ್ನ ಟ್ರಾವೆಲ್ ಶುರು ಆಗುತ್ತೆ. ನೀವೆಲ್ಲ ಬೆಳಗ್ಗೆ ಏನು ಬ್ರೇಕ್ಫಾಸ್ಟ್ ಮಾಡಿದ್ರಿ ಅಂತ ಒಂದು ಕಮೆಂಟ್ ಹಾಕಿ. ಲೈಕ್ ಕೊಡೋದನ್ನು ಮರಿಬೇಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ.
ಇದು ಕೋಟಿಲಿಂಗೇಶ್ವರ ದೇವಸ್ಥಾನ, ಕೋಲಾರಲ್ಲಿ ಬರುತ್ತೆ.
ಎಂಟ್ರೆನ್ಸ್
ನಾವು ಬೆಂಗಳೂರಿಂದ ಯಾವ ರೀತಿ ಹೋಗಬೇಕು ಅಂದರೆ, ನಾನು KR ಪುರಮಿಂದ ಕೋಲಾರ್ಗೆ ಬಸ್ಸಲ್ಲಿ ಹೋದೆ. ಕೋಲಾರಿಂದ ಬಂಗಾರಪೇಟೆಗೆ ಒಂದು ಬಸ್ಸು, ಬಂಗಾರಪೇಟೆಯಿಂದ ಕೋಟಿಲಿಂಗೇಶ್ವರಕ್ಕೆ ಒಂದು ಬಸ್ಸು, 3 ಬಸ್ ಚೇಂಜ್ ಮಾಡಿದೆ.
ಇದು ದರ್ಶನದ
ಇಲ್ಲ ಡೈರೆಕ್ಟ್ ಬೆಂಗಳೂರಿಂದ KGFಗೆ ಹೋಗಿ, KGFಇಂದ ಬಂಗಾರಪೇಟೆಗೆ ಹೋಗಿ, ಬಂಗಾರಪೇಟೆಯಿಂದ ಕೋಟಿಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗ್ಬೋದು.
ಖಾಲಿ ಖಾಲಿ ಆಗಿದೆ.
ನನಗೆ 75 ಕಿಲೋಮೀಟರ್ಸ್ ಇತ್ತು.
ನಾವು ಸುತ್ತಕೊಂಡು
1.5 ಅವರ್ ಒಳಗಡೆ ನಾನು ಅಲ್ಲಿಗೆ ಹೋಗಿ ರೀಚ್ ಆದೆ.
ಹೋಗ್ತಾ ಇದ್ದೀವಿ. ಸೋಮವಾರ ಆಗಿದ್ರೆ ತುಂಬ ಜನ ಇರ್ತಾಯಿದ್ರು. ಇವತ್ತು ಮಂಗಳವಾರ, ಯಾರೂ ಇಲ್ಲ.
ದೇವಸ್ಥಾನದ ಒಳಗಡೆ ಹೋಗಬೇಕಾದ್ರೆ ದೊಡ್ಡವ್ರಿಗೆ 20 ರೂಪಾಯಿ ಎಂಟ್ರಿ ಫೀಸ್ ಇರುತ್ತೆ.
ಇಲ್ಲಿ ಎಂಟ್ರೆನ್ಸ್ ಬಂದ್ರೇ ನೋಡಿ, ಇಲ್ಲಿ ಎಂಟ್ರಿ ಬಂದಿದ ತಕ್ಷಣ ಎಲ್ಲಿ ನೋಡಿದ್ರು ಶಿವಲಿಂಗ. ಅದ್ಭುತ.
ಇಲ್ಲಿ ಶಿವಲಿಂಗ ಹತ್ರ ಯಾರ್ಯಾರು ಪ್ರತಿಷ್ಠಾಪನೆ ಮಾಡಿಸಿದ್ದಾರೋ ಅವರ ಊರು, ಅವರ ಹೆಸರು, ಅವರ ಅಡ್ರೆಸ್ ಎಲ್ಲ ಇತ್ತು.
ಟ್ರೈನ್ ಫೆಸಿಲಿಟೀಸು ಇದೆ. ಬಂಗಾರಪೇಟೆಗೆ ಬಂದು ಬಂಗಾರಪೇಟೆಯಿಂದ ಇನ್ನೊಂದು ಬಸ್ ಕ್ಯಾಚ್ ಮಾಡಿಕೊಂಡು ಕೋಟಿ ಶಿವಲಿಂಗೇಶ್ವರ ದೇವಸ್ಥಾನ ಬಸ್ ಸ್ಟಾಪ್ ಇಳ್ಕೊಂಡು ಹೋಗ್ಬೋದು. ಎಲ್ಲಿ ನೋಡಿದ್ರೂ ಪುಟ್ಟ ಪುಟ್ಟ ಶಿವಲಿಂಗಗಳು, ದೊಡ್ಡ ದೊಡ್ಡ ಶಿವಲಿಂಗಗಳು ಇತ್ತು. ಅದ್ಭುತವಾಗಿತ್ತು.
ಬ್ರಹ್ಮ ವಿಷ್ಣು ಮಹೇಶ್ವರ ದೇವಸ್ಥಾನ. ಇದು ಮೂಲ ದೇವರು. 108 ಅಡಿ ಎತ್ತರ ಇರುವ ಶಿವಲಿಂಗ. ಫೋಟೋಸ್ ಎಲ್ಲ ಹೊಡ್ಕೊಡ್ತಾರೆ ಇಲ್ಲಿ. ಇಲ್ಲ ಜೇನು ಕಟ್ಕೊಂಡಿದೆ.
ಇಲ್ಲಿ ಬಂದಿರೋರೆಲ್ಲ ಒಂದೊಂದು ಶಿವಲಿಂಗನ ಹಿಡ್ಕೊಂಡು ಅವ್ರಿಗೆ ಎಷ್ಟೊತ್ತು ಬೇಕೋ ಅಷ್ಟೊತ್ತವರೆಗೂ ಪ್ರಾರ್ಥನೆ ಮಾಡೋದು, ರೀಲ್ಸ್ ಮಾಡೋದು, ವಿಡಿಯೋ ಮಾಡ್ಕೊಳ್ಳೋದು, ಈ ಥರ ಎಲ್ಲ ಮಾಡ್ತಾಯಿದ್ರು. ಅದನ್ನು ನೋಡಿ ನಾನೂ ಮಾಡಿದೆ.
ಇವತ್ತು ಸೊಪ್ಪು ತೊಳಿತಾ ಇದ್ದೀನಿ. ಅದು ಹೇಗೆ ತೊಳೆಯೋದು ಅಂತ ಒಂದು ಸತಿ ತೋರಿಸೋಣ ಅಂತ. ಏಕೆಂದರೆ ಇವಾಗ ತುಂಬ ಪೆಸ್ಟಿಸೈಡ್ಸು ಎಲ್ಲ ಹೊಡಿತಾರೆ ಅಲ್ವಾ, ಅದಕ್ಕೆ ಸುಮ್ಮನೆ ಹಂಗೆ ತೊಳೆದು ತಿಂತಾರೆ. ಆ ಥರ ಯಾವತ್ತೂ ಮಾಡೋಕ್ಕೋಗಬೇಡಿ, ಅದು ತುಂಬ ಡೇಂಜರು. ನಾವು ಮಿಷಿನ್ಗಳೆಲ್ಲ ಬಂದಿದೆ ಇವಾಗ.
ಮತ್ತು ನೀರು ಕೂಡ ಕಲ್ಮಶ. ಕಾವೇರಿ ವಾಟ್ರಲ್ಲಿ ಏನೇನೋ ಹಾಕಿ ಅದನ್ನು ಫಿಲ್ಟ್ರ್ ಮಾಡೋದಕ್ಕೆ ಆ ಥರ ಎಲ್ಲ ಮಾಡ್ತಾರೆ. ಡೈರೆಕ್ಟಾಗಿ ಕಾವೇರಿ ವಾಟ್ರನ್ನು ಕುಡಿಬಾರ್ದು, ಫಿಲ್ಟ್ರಲ್ಲಿ ಫಿಲ್ಟ್ರ್ ಮಾಡಿ ಆನಂತರ ಕುಡಿಬೇಕಾಗುತ್ತೆ. ಫಸ್ಟು ಸೊಪ್ಪು ವಿಚಾರಕ್ಕೆ ಹೋಗೋಣ. ಸೊಪ್ಪು ನಾನು ಅರ್ಧ ಅವರ್ ನೆನೆಸಿದ್ದೀನಿ. ಅರ್ಧ ಅವರ್ ನೆನೆಸ್ಬಿಟ್ಟು ತೊಳಿತಾ ಇದ್ದೀನಿ. ಆ ಥರ ಮಾಡಬೇಕು. ನೀರು ಕಲ್ಮಶನೇ, ತರಕಾರಿನೂ ಕಲ್ಮಶನೇ, ಗಾಳಿನೂ ಕಲ್ಮಶನೇ. ಇವಾಗ ಯಾವುದೂ ಪರಿಶುದ್ಧವಾಗಿಲ್ಲ. ನಮ್ಮ ಜಾಗರೂಕತೆಯಲ್ಲಿ ನಾವಿರಬೇಕು ಅಷ್ಟೇ ಹೇಳೋದು.